ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಮತ್ತು ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಯಾರೆಲ್ಲ ಅತಿಥಿ ಶಿಕ್ಷಕರಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೋ ಅದಕ್ಕೆ ಸಂಬಂಧಪಟ್ಟಂತಂದರೆ ಈಗ ಅವರೆಲ್ಲ 18ನೇ ತಾರೀಕಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆಗೆ ಈಗ ನಿರ್ಧಾರವನ್ನು ಕೈಗೊಂಡಿರುವಂಥದ್ದು. ಸೊ ಯಾವ ರೀತಿಯಾಗಿ ಅನಿರ್ದಿಷ್ಟವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ, ಒಂದಷ್ಟು ಸಾಕಷ್ಟು ಡಿಮಾಂಡ್ಸ್ನ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು. ಈಗ ಫಾರ್ ಎಕ್ಸಾಂಪಲ್, ಈಗ ಯಾವುದೇ ಕಾರಣಕ್ಕೂ ಒಂದ್ಸಲ ನಾವು ನೇಮಕ ಆಯಿತು ಅಂದರೆ ನಾವು ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡೋಂಗಿಲ್ಲ, ತೆಗೆಯೋಂಗಿಲ್ಲ. ಅದು ನೇರ ನೇಮಕಾತಿಯಲ್ಲಿ ಬಂದರೆ ಮಾತ್ರ ತೆಗಿಬೇಕಾಗುತ್ತೆ, ನಮ್ಮನ್ನು ಕಂಟಿನ್ಯೂ ಮಾಡಬೇಕು. ಮತ್ತು ಪ್ರತಿ ವರ್ಷ ಯಾವುದೇ ರೀತಿಯ ಸುತ್ತಲುಗಳು ಹಾಕೋಂಗಿಲ್ಲ, ಅಪ್ಲಿಕೇಶನ್ ಹಾಕಿ ಅಂತ ಅದನ್ನು ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಅದಾದಮೇಲೆ ರೆಗ್ಯುಲರ್ ಆಗಿ ಪೇಮೆಂಟ್ ಮಾಡಲಿಕ್ಕೆ ಮತ್ತು ಒಂದಷ್ಟು ಕೃಪಾಂಕಗಳನ್ನು ಕೊಡಲಿಕ್ಕೆ, ಇದಾದ ನಂತರದಲ್ಲಿ ಬೇರೆ ಯಾವುದೇ ರೀತಿಯಲ್ಲೂ ಕೂಡ ನಮ್ಮನ್ನು ಸರಿಯಾದ ರೀತಿಯಲ್ಲಿ ನಡೆಸ್ಕೊಳ್ಬೇಕು, ಈ ರೀತಿಯಾದಂಥ ಕೆಲವೊಂದಿಷ್ಟು ಡಿಮಾಂಡ್ಸನ್ನು ಇಟ್ಕೊಂಡು ಸೊ ಅವರು ಈಗ ಏನು ಮಾಡ್ತಿದ್ದಾರೆ ಅಂದರೆ 18ನೇ ತಾರೀಕಿಂದ ಅನಿರ್ದಿಷ್ಟಾವಧಿಯಾಗಿ ಒಂದು ಪ್ರತಿಭಟನೆಯನ್ನು ಕೈಗೊಳ್ಳಲಿಕ್ಕೆ ಈಗ ಅವರು ನಿರ್ಧಾರವನ್ನು ಮಾಡಿರುವಂಥದ್ದು. ಸೊ ನೋಡೋಣ ಏನಿದೆ ಅಂತ ಕ್ವಿಕ್ಕಾಗಿ ಮುಗಿಸ್ಬಿಡ್ತೀನಿ ನಾನು. ನೋಡಿ, ಇಲ್ಲಿ ಹೆಡ್ಡಿಂಗಲ್ಲೇ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ. ಸೊ 18ರಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆಗೆ ನಿರ್ಧಾರ ಅಂತ, ಮೆರಿಟ್ ಪದ್ಧತಿ ವಿರುದ್ಧ ಅತಿಥಿ ಶಿಕ್ಷಕರ ಆಕ್ರೋಶ ಅಂತ. It is ಒಂದು ಮೋಸ್ಟ್ ಡಿಮಾಂಡೆಡ್ ಒಂದು ಪಾಯಿಂಟ್ ಇದು. ಮೆರಿಟ್ ಪದ್ಧತಿ ವಿರುದ್ಧ ಅತಿಥಿ ಶಿಕ್ಷಕರು ಆಕ್ರೋಶವನ್ನು ಇಲ್ಲಿ ವ್ಯಕ್ತಪಡಿಸ್ತಾ ಇರುವಂಥದ್ದು. ರೀಸನ್ ಹೇಳ್ತೀನಿ ನಾನು ಏನಕ್ಕೆ ಅಂತ, ಇಲ್ಲಿ ಎಲ್ಲವನ್ನು ಕೊಟ್ಟಿದ್ದಾರೆ ಈಗ. ಮತ್ತು ಪೇ ಸ್ಕೇಲ್ ಕೊಡೋದ್ರಲ್ಲೂ ಕೂಡ ಸಾಕಷ್ಟು ವ್ಯತ್ಯಯಗಳಾಗ್ತಾ ಇದೆ. ಮಿನಿಮಮ್ ಪೇ ಸ್ಕೇಲ್ ಆ್ಯಕ್ಟು ನಮಗೆ ಅಪ್ಲಿಕೇಬಲ್ ಆಗೋದೇ ಇಲ್ಲ, ಆ್ಯಕ್ಟ್ ಎಲ್ಲ ಯಾಕೆ ಮಾಡಿದಾರೋ ಅದನ್ನು ಕೂಡ ಒಂದಷ್ಟು ರೈಸ್ ಮಾಡಿ ಹೇಳಿದ್ದಾರೆ. ಸೊ ಮುಂಬರ್ತಕ್ಕಂಥ 2025-26ನೇ ಶೈಕ್ಷಣಿಕ ಸಾಲಿನ ಅತಿಥಿ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯಲ್ಲಿ ಮೆರಿಟ್ ಪದ್ಧತಿಯನ್ನು ಕೈಬಿಟ್ಟು ಸೇವಾ ಹಿರಿತನದ ಆಧಾರ ಅನುಸರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘ ಫೆಬ್ರವರಿ 18ರಿಂದ ಸ್ವಾತಂತ್ರ್ಯ ಉದ್ಯಾನದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ನಡೆಸುವುದಾಗಿ ತಿಳಿಸಿದೆ. ಅಂದರೆ ಫ್ರೀಡಂ ಪಾರ್ಕಲ್ಲಿ ಅಂತ. ನೋಡಿ, ಯಾವಾಗ 18ನೇ ತಾರೀಕಿಂದ. ಅಂದರೆ ಎಕ್ಸ್ಪೀರಿಯನ್ಸ್ ಇರೋರಿಗೆ ಅವಕಾಶ ಕೊಡಿ, that is very important. ಅದನ್ನು ನೀವು ಮಾನದಂಡವಾಗಿ ಇಟ್ಕೋಬೇಕು. ಅದನ್ನು ಬಿಟ್ಟು ಪ್ರತಿ ವರ್ಷ ಮೆರಿಟ್ ಮೇಲೆ ತಗೊಳ್ತೀವಿ ಅಂದ್ರೆ ಆಗಲ್ಲ. ಕೆಲವರೆಲ್ಲ ಹೇಳ್ತಾರೆ, ಈವನ್ ಪ್ರತಿಯೊಂದು ತಾಲೂಕಿನ ಬ್ಲ್ಯಾಕ್ ಎಜುಕೇಷನ್ ಆಫೀಸರ್ಸ್ ಕೇಳಿದ್ರೆ ಅವ್ರು ಇಂಟರ್ಫಿಯರ್ ಆಗೋದೇ ಇಲ್ಲ. ಇದೆಲ್ಲ ಲೆಫ್ಟು ಶಾಲೆಗಳ HM ಅಂತ ಹೇಳ್ಬಿಟ್ಟು ಅವ್ರು ಸೇಫ್ ಆಗಿಬಿಡ್ತಾರೆ. ಅವರು ಯಾರನ್ನು ಏನು ಕೇಳಬೇಕು ಸಮ್ಟೈಮ್ಸ್ ಗೊತ್ತಾಗಲ್ಲ ಇದನ್ನು. ಬಟ್ ನೋಡಿ, ಮುಂದುವರೆದಂತೆ ಒಂದಷ್ಟು ಪಾಯಿಂಟ್ಸ್ ಇದೆ ಇಲ್ಲಿ. ನೋಡಿ, ಇಲ್ಲಿದೆ ಇಲ್ಲಿ. ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದಂಥ ಸಂಘದ ರಾಜ್ಯಾಧ್ಯಕ್ಷೆ ಕೆ ಚಿತ್ರಲೇಖ, ಫೆಬ್ರವರಿ 18ರಿಂದ ರಾಜ್ಯಾದ್ಯಂತ ಇರುವ ಎಲ್ಲ ಪ್ರಾಥಮಿಕ ಪ್ರೌಢಶಾಲಾ ಅತಿಥಿ ಶಿಕ್ಷಕರು ಶಾಲೆಯನ್ನು ತೊರೆದು ಹೋರಾಟದಲ್ಲಿ ಪಾಲ್ಗೊಳ್ಳಲಿದ್ದೇವೆ. ರಾಜ್ಯದಲ್ಲಿ ಸುಮಾರು 43,000 ಅತಿಥಿ ಶಿಕ್ಷಕರಿದ್ದು ಸಾವಿರಾರು ಸಂಖ್ಯೆಯಲ್ಲಿ ಹೋರಾಟದಲ್ಲಿ ಪಾಲ್ಗೊಳ್ಳಲಿದ್ದೇವೆ ಎಂದರು. ಸರ್ಕಾರ ಅತಿಥಿ ಶಿಕ್ಷಕರಿಗೆ ಪ್ರಸ್ತುತ ಪ್ರಾಥಮಿಕ ಶಾಲಾ ಪ್ರೌಢಶಾಲಾ ಶಿಕ್ಷಕರಿಗೆ ಕನಿಷ್ಠ 30,000 ವೇತನ ನೀಡಬೇಕು. ಅಲ್ಲದೆ ಪ್ರತಿ ವರ್ಷ ನೇಮಕಾತಿ ನಡೆಯುತ್ತಿದ್ದು ಅತಿಥಿ ಶಿಕ್ಷಕರ ಸೇವಾ ಹಿರಿತನದ ಪರಿಗಣಿಸದೆ ಅಂಕದ ಆಧಾರದಲ್ಲಿ ಮೆರಿಟ್ ಮೇಲೆ ನೇಮಕ ಮಾಡಿಕೊಳ್ಳಲಾಗ್ತಾ ಇದೆ. ಇದರಿಂದ ಹತ್ತಾರು ವರ್ಷ ಸೇವೆ ಸಲ್ಲಿಸಿದಂಥ ಶಿಕ್ಷಕರು ಕೆಲಸ ಕಳೆದುಕೊಳ್ಳುವಂತಾಗಿದೆ. ಯಾರೋ ಒಬ್ಬ ಫ್ರೆಷರ್ಸ್ ಬಂದ್ಬಿಡ್ತಾನೆ, ಒಂದು ಪರ್ಸೆಂಟೇಜ್ ತುಂಬ ಹೈಕ್ ಇರುತ್ತೆ. ಅದಕ್ಕಿಂತ ಮುಂಚೆ ತುಂಬ ವರ್ಷಗಳ ಕಾಲ ಅವರಿಗೆ ಅದೇ ಶಾಲೆಯಲ್ಲಿ ವರ್ಕ್ ಮಾಡಿ ಒಂದು ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇರುತ್ತೆ. ಅಂದರೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳ ನಾಡಿ ಮಿಡಿತ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಯಾರಿಗೆ ಹೆಂಗೆ ಕಲಿಸ್ಬೇಕು, ಹೆಂಗೆ ಟ್ರೈನಪ್ ಮಾಡಬೇಕು ಅಂತ. ಸೊ ಇದು ಅವ್ರ ಪ್ರಶ್ನೆ ಈಗ. ಸೊ ಅಷ್ಟು ವರ್ಷ ಸರ್ವಿಸ್ ಆಗಿರೋರು ಬಿಟ್ಬಿಟ್ಟು ಯಾರೋ ಒಬ್ಬ ಫ್ರೆಷರ್ಸ್ ಬಂದುಬಿಟ್ಟು ಪರ್ಸೆಂಟೇಜ್ನೇ ಮಾನದಂಡವಾಗಿ ಇಟ್ಕೊಂಡು ತಗೊಳ್ಬಿಡ್ತಾರೆ ಅಂದರೆ ಸೊ ಏನು ಅದಕ್ಕೆ ಏನು ವ್ಯಾಲ್ಯೂಸ್ ಇರುತ್ತೆ ಅಂತಕ್ಕಂಥದ್ದು ಇವ್ರದ್ದು ಮೈನ್ ಥಾಟ್ ಮತ್ತು ಡಿಮಾಂಡೆಡ್ ಮಾಡ್ತಿರುವಂಥದ್ದು.
ಸೊ ಅತಿಥಿ ಶಿಕ್ಷಕರು ಎಂಬ ಪದನಾಮ ತೆಗೆದು ಗುತ್ತಿಗೆ ಮತ್ತು ಅರೆಕಾಲಿಕ ಶಿಕ್ಷಕರು ಎಂದು ಕರೆಯಬೇಕು. ಆರೋಗ್ಯ ವಿಮೆ, ಗರ್ಭಿಣಿಯರಿಗೆ ಸಂಭಾವನೆ ಸಹಿತ ರಜೆ, ವಿಶೇಷ ಭತ್ಯೆ ಎಂದು ಹೇಳ್ತಾ ಇದ್ರು. ಸರ್ಕಾರಕ್ಕೆ ಮನಸ್ಸು ಮಾಡಿದ್ರೆ ಇವೆಲ್ಲ ಮ್ಯಾಟ್ರೇ ಎಲ್ಲ ಈಗ. ಸೊ ಏನು 15,000 20,000 ಅಥವಾ 30,000 ಸಂಬಳ ಕೊಡಲಿಕ್ಕೆ ಏನು ಸರ್ಕಾರಕ್ಕೆ ಏನು ತೀರಾ ದೊಡ್ಡ ಮಟ್ಟದೇನು ಹೊರೆ ಆಗಲ್ಲ. ಆಮೇಲೆ ಸರ್ಕಾರಿ ನೌಕರ ಹಾಗೆ ಟ್ರೀಟ್ ಮಾಡಲಿಕ್ಕೆ ಏನು ಸರ್ಕಾರಕ್ಕೆ ಹೊರೆ ಆಗಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಇಲ್ಲಿ. ಸೊ ಏನಕ್ಕೆ ಅಂದರೆ ಈಗ ಯಾರೆಲ್ಲ Guest teachers ಆಗಿ ವರ್ಕ್ ಮಾಡ್ತಾಯಿದ್ದಾರೆ ಅವ್ರಿಗೆ ವೇತನ ರಹಿತ ಸಹಿತ ಅಂತ ಯಾಕೆ ಇಲ್ಲಿ ಡಿವೈಡ್ ಮಾಡಬೇಕು? ಅಟ್ಲೀಸ್ಟ್ ಈಗ ಪೂರ್ಣ ಪ್ರಮಾಣದ ಎಲ್ಲ ಸರ್ಕಾರಿ ನೌಕರರ ಭತ್ಯೆಗಳನ್ನು ಅಥವಾ ಅವ್ರಿಗೆ ಹೋಗ್ತಕ್ಕಂಥ ಸ್ಕೀಮ್ಸ್ ಯಾವ್ದು ಅಪ್ಲಿಕೇಬಲ್ ಆಗುತ್ತೆ ಅವೆಲ್ಲವನ್ನ ಕೇಳಲಿಕ್ಕೆ ಹೋಗಲ್ಲ. ಅದರಲ್ಲಿ ಅಟ್ಲೀಸ್ಟ್ ಒಂದು 20ರಿಂದ 30% ಅಥವಾ ಒಂದು 30ರಿಂದ 40% ಏನು ಸ್ಕೀಮ್ಸ್ ಇರುತ್ತೆ ಅದನ್ನು Guest teachers ಗೆ ಒಂಚೂರು ನಮಗೂ ಪ್ರೊವೈಡ್ ಮಾಡಿ, ನಮ್ಮನ್ನು ಸರಿಯಾದ ರೀತಿಯಲ್ಲಿ ನಡೆಸ್ಕೊಳ್ಳಿ ಅಂತಕ್ಕಂಥದ್ದು ಇವರ ಒಂದು ಭಾವನೆ ಈಗ, ಮತ್ತು ಅವರ ಒಂದಷ್ಟು ಬೇಡಿಕೆಗಳು ಕೂಡ ಹೌದು. ಹಾಗಾಗಿ ಸೊ 18ನೇ ತಾರೀಕಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆಗೆ ಈಗ ನಿರ್ಧಾರ ಮಾಡಿರುವಂಥದ್ದು. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಆಲ್ಮೋಸ್ಟ್ ಈಗ ಅವರೆಲ್ಲ ಒಂದು ಪ್ಲ್ಯಾನ್ ಮಾಡಿ ರೂಪುರೇಷೆ ಎಲ್ಲ ಇಟ್ಕೊಂಡು ಮಾಡಿರ್ತಾರೆ. ಸೊ ಯಾವಾಗ ಹೇಗೆ ಜಾಯಿನ್ ಮಾಡಿಸ್ಬೇಕು ಸಾಕಷ್ಟು ಸಂಖ್ಯೆಯಲ್ಲಿ ಅಂತ. ಹಾಗಾಗಿ ದಯಮಾಡಿ ಈ ವಿಡಿಯೋ ಮುಖಾಂತರ ಸೊ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್ ಇದೆ, ಯಾರೆಲ್ಲ so as a guest teachers ಆಗಿ ವರ್ಕ್ ಮಾಡ್ತಿದ್ದಾರೋ ದಯಮಾಡಿ ಫ್ರೀಡಮ್ ಪಾರ್ಕಲ್ಲಿ ಫೆಬ್ರವರಿ 18ನೇ ತಾರೀಕಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೀತಾ ಇದೆ. ಎಲ್ಲರೂ ಸಾಧ್ಯವಾದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಒಂದು ಪ್ರತಿಭಟನೆಗೆ ನೀವು ಸೇರಿಕೊಂಡು ಸಾಧ್ಯವಾದಷ್ಟು ಯಶಸ್ವಿ ಆಗಲಿಕ್ಕೆ ನೀವು ಎಲ್ಲ ರೀತಿಯ ಸರ್ವ ಪ್ರಯತ್ನಗಳನ್ನು ಮಾಡಿ ಅಲ್ಲಿ ಆ ಒಂದು ಪ್ರತಿಭಟನೆಗೆ ಸಾಕ್ಷಿಯಾಗಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಬಿಫೋರ್ that, ಅದಕ್ಕಿಂತ ಮುಂಚೆ ಸೊ ಒನ್ಸ್ ಅಗೇನ್ ಈ ಒಂದು ಪ್ರತಿಭಟನೆ ಯಶಸ್ವಿಯಾಗಿ I think ಒಂದು ಒಳ್ಳೆಯ ಹೇಳಿಕೆಯೊಂದಿಗೆ ಅಥವಾ ಒಂದು ಒಳ್ಳೆಯ ನಿರ್ಧಾರದ ಜೊತೆಗೆ ಅಲ್ಲಿನ ಪ್ರತಿಭಟನೆಕಾರರು ಹೊರಗೆ ಬರಲಿ, ಕನ್ಸರ್ನ್ ಡಿಪಾರ್ಟ್ಮೆಂಟು ಮತ್ತು ಕನ್ಸರ್ನ್ ಮಿನಿಸ್ಟರ್ಸು ಅಲ್ಲಿ ಬಂದು ಅಲ್ಲಿ ಏನನ್ನು ಹೇಳ್ತಾರೆ ಅದು ಸಾಧ್ಯವಾದಷ್ಟು ಎಲ್ಲವೂ ಬೇಗ I think ಆಚರಣೆಗೆ ಬರಲಿ ಅಂತ ಹಾರೈಸ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.